ವೆರಿ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ ನೋಡ್ರಿ. ಇವತ್ತು ಶನಿವಾರ, ಮಕ್ಕಳೆಲ್ಲ ಸ್ಕೂಲ್ ಹತ್ರ ಬಂದಿದ್ದಾರೆ ನೋಡ್ರಿ. ನಮ್ಮ ಮನೆ ಎದುರುಗಡೆ ರಾಷ್ಟ್ರಗೀತೆ ಹೇಳ್ತಾ ಇದ್ರು, ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ ನೋಡ್ರಿ. ಬೆಳಗಿನ ತಿಂಡಿ ಸ್ಪೆಷಲ್ ನಮ್ಮ ಮನೆಗೆ ಬಿಸಿ ರೊಟ್ಟಿ, ಬಿಸಿ ರೊಟ್ಟಿ ಆ್ಯಂಡ್ ಪಲ್ಯ, ಅನ್ನ. ಮೊಸರು ತೊಗೊಂಬರ್ಬೇಕು, ಮಜ್ಜಿಗೆ ಅಂಬರ್ ಮಾಡಬೇಕು. ಈ ಪೂಜೆ ಮಾಡೋಂಗಿಲ್ಲ ನೋಡ್ರಿ 12 ದಿವಸ ಪೂಜೆ ಬೇಜಾರಾಗ್ತೈತೆ. ಪೂಜೆ ಮಾಡಿದ್ರೆ ಎಲ್ಲ ಆಗುತ್ತೆ. ಯಜಮಾನ್ರು ನೋಡ್ರಿ, ಆಲ್ರೆಡಿ ಬ್ಯಾಟಿಂಗ್ ನಡೆದಿದೆ ಅವ್ರದ್ದು ನೋಡ್ರಿ. ಬೆಳಗ್ಗೆ ಎಷ್ಟು ಗಂಟೆಗೆ ಊಟ ಮಾಡ್ತಾಯಿದ್ದಾರೆ ನೋಡ್ರಿ. ಟಟಡ ಟಣ್ ನೋಡ್ರಿ, 8 ಗಂಟೆಗೆ ಊಟ ರೆಡಿಯಾಗಿದೆ. ಇನ್ನು ನಾವು ಟಿಫನ್ ತೊಗೊಂಡು ಹೋಗ್ತಾ ಇರೋದು 8:30 ಅಷ್ಟಿಗೆ. ಈ ವಿಡಿಯೋ ಮತ್ತೆ ಸಾಯಂಕಾಲ ಸಿಗ್ತೀನಿ ಫ್ರೆಂಡ್ ನಿಮಗೆ. ಈಗ ಜಸ್ಟ್ ಕೆಲಸದಿಂದ ಬಂದು ಡ್ರೆಸ್ ಚೇಂಜ್ ಮಾಡಿ ಮುಖ ತೊಳ್ಕೊಂಡಿದ್ದೀನಿ, ಇನ್ನೂ ಒರೆಸ್ಕೊಂಡಿಲ್ಲ ನೋಡಿರಿ. ಬರಂಗೆ ಸ್ವಲ್ಪ ಯಾಕೋ ಬೂಸ್ಟ್ ಕುಡಿಯೋಣ ಅಂತೈತಿ. ಬೂಸ್ಟ್ ಕುಡಿದು ಎನರ್ಜಿ ಮಾಡ್ಕೊಳ್ಳೋಣ ಬನ್ನಿ. ದೇವ್ರ ಪೂಜೆ ಇಲ್ಲ, ಒಂಥರ ಆಗ್ತಾಯಿದೆ, ಬೇಜಾರಾಗ್ತಾಯಿದೆ ನಂಗಂತೂ. ದೇವ್ರ ಪೂಜೆ ಯಾವಾಗ ಮಾಡ್ತೀನಿ ಅನ್ನಂಗಾಗಿದೆ. ಸ್ವಲ್ಪನೇ ಸ್ವಲ್ಪ ಹಾಲಿದೆ, ಹಾಲು ಬೂಸ್ಟ್ ಕುಡ್ದು ಮತ್ತೆ ಸಿಗೋಣ. ಈ ಟಾನಿಕ್ ಕುಡಿಯೋಕ್ಕೆ ಬೇಜಾರಾಗ್ತಾಯಿದೆ ನೋಡ್ರಿ ನಂಗಂತೂ. ಯಪ್ಪ ದೇವ್ರು, ಹೆಂಗೆ ಕುಡಿಬೇಕು ಅನ್ಸಿದ್ದು. ಬೆಳಗ್ಗೆ ಕುಡ್ದಿದ್ದೀನಿ, ಹೋಗ್ತಾಯಿಲ್ಲ, ಒಂಥರ ಬೇಜಾರು. ಯಾವತ್ತೂ ಕುಡಿಯೋದಿಲ್ಲ, ಬಟ್ ಶಕ್ತಿಗೋಸ್ಕರ ಕುಡಿಬೇಕಂತೆ. ಕುಡಿಯೋಣ, ಏನೇನು ಕುಡಿಬೇಕು ಕುಡಿಯೋಣ. ಒಂಥರ ಚೆನ್ನಾಗಿದೆ ಇದೆಲ್ಲ, ಆದರೂ ಹೋಗ್ತಾಯಿಲ್ಲ ನೋಡಿರಿ, ನೀರು ಥರ ಇದೆ. ಯಾರಿಗೆ ಇಷ್ಟ ಹೇಳಿ? ನನಗೆ ತುಂಬ ಇಷ್ಟ ಇದು, ತುಂಬ ಅಂದರೆ ತುಂಬ ಇಷ್ಟ. ಯಾವಾಗಾದ್ರೂ ಒಂದೊಂದು ಸರಿ ಕುಡಿತೀನಿ ನಾನೇ ಚಿಕ್ಕ ಮಗು ಥರ. ಜಾಸ್ತಿ ಕುಡಿಯಲ್ಲ, ಯಾವಾಗಾದ್ರೂ ಒಂದು ಸರಿ ಕುಡಿತೀನಿ. ತುಂಬ ಚೆನ್ನಾಗಿರುತ್ತೆ ಇದು ಬೂಸ್ಟ್, ಶುಗರ್ಲೆಸ್ ಇರುತ್ತೆ. ಓಕೆ, ಚೆನ್ನಾಗಿದೆ, ಸಾಕು. ಇಷ್ಟೇ, ಎಷ್ಟು ಕುಡಿದು ಎನರ್ಜಿ ಬರುತ್ತೆ. ನಿನ್ನೆ ವಿಡಿಯೋ ನೋಡ್ರಿ, ತುಂಬ ಜನ ವಿಡಿಯೋ ನೋಡಿ ನನಗೆ ಒಳ್ಳೇದಾಗಲಿ ಅಂತ ಹಾರೈಸಿದ್ರಿ, ಎಲ್ಲನೂ ಬ್ಲೆಸ್ ಚೆನ್ನಾಗಿ ಮಾಡಿದ್ರಿ. ಬಟ್ ಏನು ಮಾಡ್ತೀರ, ದೇವ್ರಿಗೆ ಇಷ್ಟ ಇದೆಯಲ್ಲ ಗೊತ್ತಿಲ್ಲ. ನಮ್ಮ ಮಾವ ತೀರ್ಕೊಂಡಿದ್ದಾರಲ್ಲ, ಒಂದು 3 ತಿಂಗಳ ತನಕ ಏನೂ ಮಾಡಬಾರ್ದಂತೆ ನೋಡಿರಿ. ಏನೋ ಒಂದು ಮಾಡ್ಬೇಕಂದ್ರೆ ಏನೋ ಒಂದು ಅದಕ್ಕೆ ಟೈಮ್ ಏನೋ ಗೊತ್ತಿಲ್ಲ. 3 ತಿಂಗಳವರೆಗೂ ಏನೂ ಮಾಡಬಾರ್ದಂತೆ. 3 ತಿಂಗಳು ಆದಮೇಲೆ ಏನಾದರೂ ಮನೆಯಲ್ಲಿ ಕಾರ್ಯ ಏನೋ ಒಂದು ಸಣ್ಣ ಪುಟ್ಟ ಏನಾದರೂ ಮಾಡಿದರೆ ಆನಂತರ ಇದು ಪ್ರಾರಂಭ ಮಾಡಬೇಕು ಅಂತ ಹೇಳಿದರು. ಏನೂ ಮಾಡೋಕ್ಕಾಗಲ್ಲ ನೋಡಿರಿ. ನಿಮ್ಮೆಲ್ಲ ಚೆನ್ನಾಗಿ ಬ್ಲೆಸ್ಸಿಂಗ್ ಕೊಟ್ಟಿದ್ರಿ, ನನಗೂ ಹುಮ್ಮಸ್ಸಿತ್ತು, ಮಾಡ್ಬೇಕನ್ನೋ ಆಸೆ ಇತ್ತು, ಬೇಜಾರಾಗ್ಬಿಡ್ತು ಮಾಡಬಾರ್ದು ಅಂದಿದ್ದಕ್ಕೆ. ಏನು ಮಾಡೋಕ್ಕಾಗಲ್ಲ ರೀ, ಸಾವು ಯಾರ ಕೈಲೈತೆ, ಹುಟ್ಟು ಯಾರ ಕೈಲೈತೆ, ಹೌದಿಲ್ಲ ರೀ?
ಒಂದು ಮಾಡೋಕೆ ಹೋಗಿ ಒಂದು ಆಗುತ್ತೆ ಅಂತ ಗೊತ್ತೇ ಆಗೋದಿಲ್ಲ ನೋಡಿರಿ. ಬೆಳಗ್ಗೆ ರೊಟ್ಟಿ ಪಲ್ಯ ಅದೆಲ್ಲ ಮಾಡಿದ್ದೀನಿ. ಇವಾಗ ಸ್ವಲ್ಪ ಅದೇ ಉಪ್ಪಿಟ್ಟು ಮಾಡ್ಕೊಂಡ್ರೆ ಅಂತ, ಉಪ್ಪಿಟ್ಟು ಮಾಡ್ಕೋಬೇಕಂತ ರವೆ ಹುರಿತಾ ಇದ್ದೀನಿ ನೋಡಿ ನಾನು. ಹುರಿದ್ಬಿಟ್ಟು ಎಲ್ಲ ಪಾತ್ರೆ ಗೀತ್ರೆ ಎಲ್ಲ ತೊಳೆದಿಟ್ರೆ ನಡೀತೈತೆ. ಏನು ನಿಮ್ಮೆಲ್ಲರ ಸಪೋರ್ಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾಯಿದೆ, ಸಪೋರ್ಟ್ ಚೆನ್ನಾಗಿ ಆಗ್ತಾಯಿದೆ. ನನಗೆ ಅಂತೂ ಭಾಳ ಖುಷಿ ಆಗ್ತಾಯಿದೆ ರೀ. ನೀವು ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರ. ನನಗಂತೂ ನಿಜ ಹೇಳ್ತಾಯಿದ್ದೀನಿ, ಮುಂಚೆಕ್ಕಿಂತ ಇವಾಗ ಎಂಕರೇಜ್ ಆಗ್ತಾಯಿದೆ. ನನ್ನ ಚಾನಲ್ ಕೂಡ ಗ್ರೋತ್ ಆಗ್ತಾಯಿದೆ. ಮತ್ತೇನು ಹೇಳ್ಬೇಕಂತ ಗೊತ್ತಾಗ್ತಾಯಿಲ್ಲ. ನಿನ್ನೆ ನೋಡಿ ಸ್ವಲ್ಪ ಸಜ್ಜಕ ಮತ್ತಂದರೆ ಸ್ವಲ್ಪ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಯಜಮಾನ್ರಿಗೆ ನೆಗಡಿ ಬಂದಿದೆ, ಅದಕ್ಕೆ ಸ್ವಲ್ಪ ಶುಂಠಿ ಆಮೇಲೆ ಸೋಪು ಅದು ಹಾಕಿ ಸ್ವಲ್ಪ ರವೆ ಗಂಜಿ ಥರ ಮಾಡಿಕೊಟ್ರೆ ಬೆಲ್ಲದ್ದು ಸಖತ್ತಾಗಿ ಆಗುತ್ತೆ, ಬೇಗನೆ ನೆಗಡಿ ಕಮ್ಮಿ ಆಗುತ್ತೆ ಅವರಿಗೆ. ಊರಿಗೆ ಹೋಗಿ ಬಂದರೆ ಸ್ವಲ್ಪ ನೆಗಡಿ, ನೀರು ಚೇಂಜ್ ಆದರೆ ನೆಗಡಿ ಬರುತ್ತೆ. ಅದಕ್ಕೆ ರವೆ ಇವಾಗಲೇ ಫ್ರೈ ಮಾಡಿಟ್ಟಿರ್ತೀನಿ. ಅವ್ರು ಬಂದ ತಕ್ಷಣ ಹೊಟ್ಟೆ ಹಸಿವು ಅಂತಾರೆ, ಕೆಲಸ ಮಾಡಿರ್ತಾರಲ್ಲ ಕಾರ್ಪೆಂಟ್ರಿ ಕೆಲಸ, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಅವ್ರು ಬಂದ ತಕ್ಷಣ ಒಗ್ಗರಣೆ ಈ ಕಡೆ ಏನು ಹೇಳ್ತಾರೆ ನೋಡಿರಿ. ತರಕಾರಿ ಉಪ್ಪಿಟ್ಟಿಗೆ ತರಕಾರಿ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ ನೋಡಿರಿ. ಕರಿಬೇವು, ಈರುಳ್ಳಿ, ಆಮೇಲೆ ಬೀನ್ಸು, ಕ್ಯಾರೆಟು, ಮೆಣಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿ, ಬಟಾಣಿ, ಇಲ್ಲಿ ಹಾಗಲಕಾಯಿ ಫ್ರೈ ಮಾಡೋಣ ಅಂತ ಇಟ್ಟಿದ್ದೀನಿ ನೋಡಿ. ಈ ಕಡೆ ರೆಡಿ ಆಗ್ತಾ ಇದೆ ನಮ್ಮ ಸಜ್ಜಕಕ್ಕೆ ನೀರಿಟ್ಟಿದ್ದೀನಿ. ಈ ಕಡೆ ಮತ್ತೆ ಉಪ್ಪಿಟ್ಟಿಗೆ ರೆಡಿ ಮಾಡಿದ್ದೀನಿ. ಅಂದರೆ ಹಾಂ ಫ್ರೆಂಡ್, ತರಕಾರಿ ಉಪ್ಪಿಟ್ಟು ರೆಡಿ. ಸಕ್ಕತ್ತಾಗಿ ಬಂದೈತೆ ಮಾತ್ರ, ಬಾಯಿ ರುಚಿ ವಾವ್. ತರಕಾರಿ ಉಪ್ಪಿಟ್ಟು ನಂಗೆ ತುಂಬ ಇಷ್ಟ. ತರಕಾರಿ ಹಾಕಿ ಮಾಡಿದ್ರೆ ಉಪ್ಪಿಟ್ಟು ಇಷ್ಟ ಆಗುತ್ತೆ ಇವ್ರಿಗೆ. ಹಾಗಲಕಾಯಿ ತಿನ್ರಿ ಹಂಗೆ ಅಂದರೆ ಇಲ್ಲ ಫ್ರೈ ಮಾಡಿಕೊಡಂದ್ರು. ಈ ಥರ ಫ್ರೈ ಮಾಡಿಕೊಟ್ಟಿದ್ದೀನಿ ಅವ್ರಿಗೆ. ನಾನು ತಿನ್ನಲ್ಲ ಇದು ಹಾಗಲಕಾಯಿ. ಸಜ್ಜಕನು ರೆಡಿಯಾಗಿದೆ ನೋಡಿರಿ. ಅವ್ರ ನೆಗಡಿ ತುಂಬ ಬಂದಿದೆ. ಸೊ ಸಜ್ಜಕಾಯಿಗೆ ಒಂದು ಸ್ವಲ್ಪ ಅಲ್ಲ ಅಂದರೆ ಏನಂತಾರೆ ಶುಂಠಿ ಸೋಪು, ಸ್ವಲ್ಪ ಜಾಜಿಕಾಯಿ ಹಾಕಿ ರೆಡಿ ಮಾಡಿದ್ದೀನಿ. ಇವತ್ತಿಂದು ಊಟನೇ ನಾಷ್ಟಕ್ಕೆ ಹೋಗಿ ಊಟ ಮಾಡ್ತಾಯಿದ್ದೀನಿ ನೋಡಿರಿ. ಬಂದ್ರಾ? ಬರ್ರಿ, ನಾ ಊಟ ಮಾಡೋಣ. ಊಟ ಅಂತಾರೆ, ನಾಷ್ಟ ಅಂತಾರೆ, ನಾನಂತೂ ಊಟ ಮಾಡ್ತೀನಿ ಇವಾಗ ಸದ್ಯಕ್ಕೆ. ಸಂಜೆ ಹೊತ್ತು ಲೈಟಾಗಿ ತಿನ್ನೋಣ ಅಂತ. ರೆಡಿಯಾಗಿದೆ, ಕೊಡ್ತಾಯಿದ್ದೀನಿ, ತೊಗೊಳ್ರಿ. ಉಪ್ಪಿಟ್ಟು ಟೇಸ್ಟು ಹೇಳ್ರಿ, ತರಕಾರಿ ಉಪ್ಪಿಟ್ಟು ಟೇಸ್ಟು. ನಾನು ನೋಡ್ರಿ ಎಲ್ಲ ಎಲ್ಲ ಹಂಗಂಗೆ ಇಟ್ಬಿಡ್ತೀನಿ. ತಿನ್ರಿ ತಿನ್ರಿ, ನಾ ಹಾಲು ತೊಗೊಂಬರ್ತೀನಿ. ಚೆನ್ನಾಗ್ಯದ ತರಕಾರಿ ಉಪ್ಪಿಟ್ಟು ಮಾಡಿರ್ತೀನಿ. ಅವ್ರಿಗೆ ಉಪ್ಪಿಟ್ಟು ಯಾವಾಗಲಿಂದ ಇಷ್ಟ ರೀ. ಅವ್ಳು ಮಿಕ್ಸಿಗೆ ಇಲ್ಲೇ ಹಾಕಿ ಇಲ್ಲೇ ಇಟ್ಟಿದ್ದೀನಿ, ತೆಗಿಬೇಕು.